Jungle. Audio Jungle.
Gangavathi ತಾಲೂಕಿನ ಹೊಸಳ್ಳಿ ಗ್ರಾಮದಲ್ಲಿರುವ ಶ್ರೀ ಗಂಗಾದೇವಿಯ ನೂತನ ರಥ ಜಾತ್ರಾ ಮಹೋತ್ಸವದ ಅಂಗವಾಗಿ ಬೆಳಿಗ್ಗೆಯಿಂದಲೇ ದೇವಸ್ಥಾನದಲ್ಲಿ ಶ್ರೀ ಗಂಗಾದೇವಿಗೆ ವಿಶೇಷ ಅಲಂಕಾರ, ಮಹಾಮಂಗಳಾರತಿ ಹಾಗೂ ವಿವಿಧ ಪೂಜಾ ಕಾರ್ಯಕ್ರಮಗಳು ನಡೆದವು. ಹಾಗೂ ಸುಮಂಗಲಿಯರಿಂದ ಕುಂಭ ಕಳಸ ಸಕಲ ವಾದ್ಯಗಳೊಂದಿಗೆ ಗಂಗಸ್ಥಳಕ್ಕೆ ಹೋಗಿಬರುವುದು ಮತ್ತು ಹೊಸ ರಥಕ್ಕೆ ಹೆಬ್ಬಾಳ ಬೃಹನ್ಮಠ ಶ್ರೀ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಕಲ್ಮಠ ಕೊಟ್ಟೂರು ಮಹಾಸ್ವಾಮಿಗಳವರು ವಿಶೇಷ ಪೂಜೆ ನೆರವೇರಿಸಿದರು. ನಂತರ ಎರಡು ಜೋಡಿ ಸಾಮೂಹಿಕ ವಿವಾಹಗಳು ಜರುಗಿದವು. ಶ್ರೀ ಗಂಗಾದೇವಿ ಜಾತ್ರಾ ಮಹೋತ್ಸವದಲ್ಲಿ ಹೊಸಳ್ಳಿ ಗಂಗಾಮತ ಸಮಾಜ ಬಾಂಧವರು, ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯ ಯುವಕ ಸಂಘ ಹೊಸಳ್ಳಿ, ಶ್ರೀ ಗಂಗಾದೇವಿ ತೇರಿನ ಕಮಿಟಿ ಸದಸ್ಯರು ಹಾಗೂ ಊರಿನ ಗುರಿ ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು.
ಇವತ್ತು ಹೊಸಳ್ಳಿ ಗ್ರಾಮದಲ್ಲಿ ಗಂಗಾ ಜಯಂತಿ ಅಂಗವಾಗಿ ಬಹಳ ಸುಂದರವಾಗಿ ಒಂದು ನೂತನ ರಥೋತ್ಸವ ಪ್ರಾರಂಭ ಆಗಿದೆ. ಮತ್ತು ಆ ತಾಯಿ ಒಂದು ಆಶೀರ್ವಾದದಿಂದ ಈ ಭಾಗದಲ್ಲಿ ಅನೇಕ ಗಂಗಾ ಮತಸ್ಥರು ಇರ್ತಕ್ಕಂಥ ಪ್ರದೇಶ ಸಾಮೂಹಿಕ ವಿವಾಹ ಮತ್ತು ಇಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ. ಅದರಿಂದ ಈಗಾಗಲೇ ನಾವು ಲೋಕಸಭಾ ಸದಸ್ಯರಿಗೆ ನಾವು ಮನವಿಯನ್ನು ಮಾಡಿಕೊಂಡಿದ್ದೀವಿ. ಅವರು ಒಂದು 5 ಲಕ್ಷ ಕೊಡ್ತಾ ಇದ್ದಾರೆ. ಮತ್ತು ಗುಲ್ಬರ್ಗ ವಿಧಾನ ಪರಿಷತ್ ಸದಸ್ಯರಾದಂಥ ತಿಪ್ಪಣ್ಣಪ್ಪ ಕಮಕನೂರು ಅವ್ರಿಗೂ ಒಂದು 10 ಲಕ್ಷ ಕೇಳಿದ್ದಾರೆ. ಇವು ಎರಡು ಆದರೆ ಇದು ಸುಂದರವಾದಂಥ ಕಲ್ಯಾಣ ಮಂಟಪ ನಿರ್ಮಾಣ ಆಗ್ತದೆ. ಅದರಿಂದ ಇವತ್ತು ಹೊಸಳ್ಳಿ ಗ್ರಾಮದ ಸಮಸ್ತ ಜನರಿಗೆ ಗಂಗಾ ಜಯಂತಿ ಶುಭಾಶಯಗಳನ್ನು ಹೇಳಬೇಕು.
ಕಾರ್ಯಕ್ರಮವನ್ನು ಮಹಿಳೆಯರು ಎಳೆಯುವಂಥ ಮುಖಾಂತರ ಈಗ ನಮ್ಮ ಸಮಾಜದ ಹಿರಿಯರು ಹಾಗೂ ಇನ್ನಿತರ ಸಮಾಜಗಳು ಹಿರಿಯರು, ನಮ್ಮ ಸುತ್ತಮುತ್ತಲ ಊರಿನ ಜನಗಳು, ಗಣ್ಯಮಾನ್ಯರು, ಅವರ ಸಹಕಾರದಿಂದ ಎಲ್ಲ ವಿಜೃಂಭಣೆಯಿಂದ ಜರುಗುತ್ತಿದೆ. ಹಾಗೆ 5ವರೆಗೆ ಮತ್ತೆ ಮಹಾರಥೋತ್ಸವ ಜರುಗಲಿದೆ. ಇಂದು ಇಂದು ಮಹಿಳೆಯರಿಂದ ರಥೋತ್ಸವ ಜರುಗಲಿದೆ.
ಮಹಿಳೆಯರಿಂದ.
ಜೂನ್ 5ರಂದು ಹೊಸಳ್ಳಿ ಗ್ರಾಮದಲ್ಲಿ ಹೊಸದ ತೇರು ಇದು ಮಾಡಿದ್ದಾರೆ. ಬೀದಿಯಲ್ಲಿ ಮೆರವಣಿಗೆ ಮಾಡ್ಕೊಂತ ಕುಂಭ ಕಳಸ, 150 ಕುಂಭಗಳನ್ನು ಕಳಸದಿಂದ ವಿಜೃಂಭಣೆಯ ಡೊಳ್ಳು ಭಜಂತ್ರಿಯಿಂದ ಇವತ್ತು ಮೆರವಣಿಗೆ ಮಾಡಿಕೊಂಡು ಜಯಂತಿ ವಿಚಾರ ಎಲ್ಲ ಕಡೆಗೆ ಇದು ಮಾಡಿ ಭಾವಚಿತ್ರದೊಂದಿಗೆ ಅಂಬಿಗರ ಚೌಡಯ್ಯ ಹಾಗೂ ಗಂಗಾಮಾತೆಯ ಭಾವಚಿತ್ರದೊಂದಿಗೆ ಮೆರವಣಿಗೆ ಮಾಡಿಕೊಂಡು ದೇವಸ್ಥಾನ ಹತ್ರ ಬಂದು ಅಲ್ಲಿ ಸಾಮೂಹಿಕ ಮದುವೆಯನ್ನು ಹಮ್ಮಿಕೊಂಡಿದ್ರು. ಅದು ಸುರಕ್ಷಿತ, ಎಲ್ಲ ಸುರಕ್ಷಿತವಾಗಿ ಸಾಮೂಹಿಕ ವಿವಾಹ ಮಾಡಿ ಎಲ್ಲ ಇದು ಮಾಡಿದ್ದಾರೆ. ಸುತ್ತಮುತ್ತ ಎಲ್ಲ ಹಳ್ಳಿಯರು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿದ್ದಾರೆ. ಮುಂದೆ ದಿನಮಾನದಲ್ಲಿ ಇನ್ನೂ ತೇರು ಏನು ಇವತ್ತು ಸಾಯಂಕಾಲನೇ ಇದೆ ಹೊಸ ತೇರು. ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ತೇರನ್ನು ಬಂದು ನೋಡ್ಕೊಂಡು ಹೋಗ್ಲಿ ಅಂತೇಳಿ ಸಮಾಜದ ಎಲ್ಲ ಬಾಂಧವರಿಗೆ ನಾನು ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಹೊಸಳ್ಳಿ ಗ್ರಾಮದಲ್ಲಿ ಈ ದಿನ ಗಂಗಾ ಪರಮೇಶ್ವರಿ ಜಾತ್ರೆಯ ಪ್ರಯುಕ್ತ ಇಡೀ ಗ್ರಾಮದ ಎಲ್ಲರಲ್ಲಿ ಕೂಡ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಈ ದಿನ ಅದೇ ಥರ ಹೊಸ ರಥವನ್ನು ಉದ್ಘಾಟನೆ ಕೂಡ ಮಾಡ್ತಾ ಇದ್ದೀರಿ. ಎಲ್ಲರಿಗೂ ಕೂಡ ಭಗವಂತ ತಾಯಿ ಎಲ್ಲರಿಗೂ ಶಕ್ತಿ ತುಂಬಲಿ, ಆಯುಷ್ಯ ಮತ್ತು ಆರೋಗ್ಯವನ್ನು ಕೊಡಲಿ. ಇನ್ನೂ ಒಂದು ಹೊಸಳ್ಳಿ ಗ್ರಾಮಕ್ಕೆ ಇನ್ನೂ ಬಂದು ಬರುವಂಥ ದಿನಗಳಲ್ಲಿ ತಾಯಿ ಆಶೀರ್ವಾದದಿಂದ ಇಡೀ ಕ್ಷೇತ್ರದಲ್ಲಿ ಎಲ್ಲ ಜನರಿಗೂ ಕೂಡ ಒಳ್ಳೇದಾಗಲಿ ಅಂತಂದು ಹೇಳಿ ಎಲ್ಲರಿಗೂ ಒಂದು ಭಗವಂತನ ಒಂದು ಭಕ್ತಿಪೂರ್ವಕವಾಗಿ ವಿನಂತಿ ಮಾಡ್ತೇನೆ.
ಅಲ್ಲಿ ಸಾರ್ವಜನಿಕ ಬಂಧುಗಳಿಗೆ ವಂದನೆಗಳು ಮಾಡುತ್ತಾ, ಗಂಗಾ ಪರಮೇಶ್ವರಿ ತಾಯಿಯ ಒಂದು ನೂತನ ರಥೋತ್ಸವ ಉದ್ಘಾಟನೆ ಹಾಗೂ ಕಲ್ಯಾಣ ಮಹೋತ್ಸವವನ್ನು ಅದ್ಧೂರಿಯಾಗಿ ಗ್ರಾಮದ ಹಿರಿಯರು, ಯುವಕರು, ಮುಖಂಡರು ಎಲ್ಲರೂ ಸೇರಿ ತುಂಬ ಅದ್ಭುತವಾಗಿ ಆಚರಣೆ ಮಾಡಿದ್ದಾರೆ. ಅದರಲ್ಲಿ ನಾವು ಭಾಗಿಯಾಗಿ ನಾವೊಂದು ಪುಣ್ಯವನ್ನು ಗಳಿಸಿದ್ದೇವೆ, ಅಮ್ಮನ ಆಶೀರ್ವಾದವನ್ನು ಪಡೆದಿದ್ದೇವೆ. ಮುಂದಿನ ದಿನಗಳಲ್ಲಿ ಇಡೀ ಹೊಸಳ್ಳಿ ಗ್ರಾಮ ಗಂಗಾವತಿಯಲ್ಲಿ ಒಂದು ಒಳ್ಳೆಯ ಹೆಸರನ್ನು ಪಡೆಯಬೇಕಾಗಿ, ಒಂದು ಪುಣ್ಯಕ್ಷೇತ್ರವಾಗಿ ಬೆಳಿಬೇಕಾಗಿ ನನ್ನ ಒಂದು ಆಶೆಯಾಗಿದೆ. ಎಲ್ಲ ಹಿರಿಯರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.